ಎಲ್ಲರಿಗೂ ನಮಸ್ಕಾರ, ಹೊಸ ವ್ಲಾಗ್ಗೆ ಸ್ವಾಗತ. ಸುಮಾರು ದಿನ ಆಗಿತ್ತು ವ್ಲಾಗ್ ಮಾಡಿ, ಇವತ್ತು ಆಫ್ಟರ್ ತುಂಬಾ ಟೈಮ್ ಆದ್ಮೇಲೆ ಹೊಸ ವ್ಲಾಗ್ ಮಾಡ್ತಾ ಇದೀನಿ. ಅದು ಒಂದ್ ಸ್ವಲ್ಪ ವಿಶೇಷ, ಯಾಕಂದ್ರೆ ನನ್ನ ಜೊತೆ ಒಂದ್ ಗ್ಯಾಂಗ್ ಇದೆ. ಅವ್ರು ಏನು ನನ್ಗೇನಾಗ್ಬೇಕು ಅಂತ ಆಮೇಲೆ ಹೇಳ್ತೀನಿ, ಬಟ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಫಸ್ಟ್ ತೋರಿಸ್ರಿ ಈ ಕಡೆ ರೀ. ಏ, ಬಾಲಾಜಿ, ಮಲ್ಲಿಕಾರ್ಜುನ್, ಆ, ದುಷ್ಯಂತ್ ಮತ್ತೆ ಕೀರ್ತಿ. ಈ ಕಡೆ ನಮ್ಮ ಇದು ಏನು ಚಿಟ್ಟೆ ಚಿಟ್ಟೆ ಹಿಂದ್ಗಡೆ ಸೋನ್ ಇದ್ದಾನೆ.
Bluetooth mode. Connected.
ಸರಿ, ಇವಾಗ ನಾವು ಶಿವಮೊಗ್ಗದಲ್ಲಿ ಒಂದ್ ಜಾಗಕ್ಕೆ ಬಂದಿದೀವಿ. ಏನ್ ಜಾಗ ಏನು ಅಂತ ಬನ್ನಿ ನೋಡೋಣ. ಬರ್ರಿ ನಡ್ರಿ. ಎಂಟ್ರಿಗೆ ಬಂದಿದೀವಿ ಈಗ. ಇದು ಎಂಟ್ರಿ, ಏನೇನಾದ್ರು ತೊಳೆದ್ರೆ ತಗೋಬೋದು. ಇದು ಎಂಟ್ರಿ. ಟಿಕೆಟ್ ಐತೇನ್ರಿ?
ಟಿಕೆಟ್ ಇಲ್ಲ ಸರ್.
ಟಿಕೆಟ್ ಏನಿಲ್ವಾ?
ಇಲ್ಲ ಸರ್, ಫ್ರೀ ಐತೆ.
ಫ್ರೀ ಅಂತ.
ನಮ್ ಗ್ಯಾಂಗ್ ಮಾತ್ರ ಫ್ರೀ.
ಬನ್ನಿ ನೋಡೋಣ.
ಬನ್ನಿ ನೋಡೋಣ.
ಪ್ರವೇಶ ಶುಲ್ಕ ಏನಿಲ್ಲ. ಅಯ್ಯ, ದುಡ್ಡು ಹಾಕೋರಲ್ರಿ. ಐತೆ ಟಿಕೆಟು, ಟಿಕೆಟ್ ಐತೆ. ಒಂದ್ ನಿಮಿಷ. ಟಿಕೆಟ್ ತಗೊಂಡಿದೀವಿ. ಒಂದ್ ಟಿಕೆಟ್ಗೆ ಐವತ್ತು ರೂಪಾಯಿ. ಒಟ್ಟು ನಲವತ್ತೊಂದು ಮಕ್ಳಿರೋದ್ರಿಂದ ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ನೋಡೋಣ ಬನ್ನಿ. ಸೋನಾರೇ, ಆನೆಗಳು ನೋಡಿ ಏನ್ ಅನಿಸ್ತಾ ಇದೆ?
ಓ ಓ ಆನೆಗಳು ನೋಡಿ ತುಂಬಾ ಖುಷಿ ಆಯ್ತಿದೆ.
ಆನೆಗಳು ನೋಡಿ ತುಂಬಾ ಖುಷಿ ಆಯ್ತಿದೆ.
ಅಷ್ಟಷ್ಟು ಎತ್ತೆತ್ತರವಾದ ಆನೆಗಳು ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು.
ಹ್ಮ್
ಈಗ ನಾವು ನಾವು ಈಗ ದ- ದಂತ ಹಿಡ್ಕೊಂಡು ಒಂದ್ ಫೋಟೋ ತೆಗಿಸ್ಕೊಳಕ್ ಹೋಯ್ತಾ ಇದೀವಿ.
ಅದರಲ್ಲಿ ಒಂದು ದಂತ ಇದೆ
ಆ, ಎಲ್ಲ ಬನ್ನಿ.
ನಾವ್ ನಾವೆಲ್ಲ ಮೈಸೂರಿಯನ್ಸು. ದಸರಾದಲ್ಲಿ ಆನೆಗಳು ನೋಡಿ ನೋಡಿ ಆ, ಅಭ್ಯಾಸ ಆದವರು. ಆದ್ರೆ ಇವತ್ತು ನೇರವಾಗಿ ಸಕ್ಕರೆ ಬೈಲಿಗೆ ಬಂದು ನೋಡ್ತಾ ಇರೋದು ಖುಷಿ.
ಸರ್. ಒಂದ್ ಕ್ವಶನ್, ಆ ಆನೆ ಮೇಲೆ ಯಾಕೆ ಹತ್ಬೇಕು?
ಹಾ,
ಏಣಿ ತಂದಿಲ್ವಲ್ಲ?
ಅದೇ ಕೂತ್ಕೊಳ್ಳುತ್ತೆ ಅವಾಗ ಎತ್ತಬೇಕು. ನಡಿ,
ಫೋಟೋ ತಗೋಬೇಕು, ಬನ್ನಿ.
ನಾವು ಅಣ್ಣವ್ರ ಅಭಿಮಾನಿ.
ಇವಾಗ ಎಲ್ಲ ಫೋಟೋ ತಗೋಬೇಕಂತ ಇವರು. ನಡೀರಪ್ಪ.
I love.
ನೀವು ಸಫಾರಿ ಮಾಡಲ್ವಾ?
ಇಷ್ಟು ಹತ್ರದಿಂದ ಆನೆ ನೋಡ್ತಾ ಇರೋದು ಇದೇ ಫಸ್ಟು. ಅದ್ರ ಮೇಲೆ ಕೂತ್ಕೊಂಡು ಬೇರೆ ಹೋಯ್ತವ್ರೆ, ನೋಡೋಣ. ಶಿವಮೊಗ್ಗಕ್ಕೆ ಬಂದ್ರೆ ಯಾರು ಮಿಸ್ ಮಾಡ್ದೆ ನೋಡ್ಬೇಕಾಗಿರೋ ಪ್ಲೇಸ್ ಇದು. ನೋಡಿ ಎಷ್ಟು ಚೆನ್ನಾಗಿ ತಾಲೀಮ್ ನಡೆಸ್ತಾ ಇದಾರೆ. ಅಣ್ಣ, ಅದು ಅಂಕುಶ ಅಲ್ವಾ? ಅವ್ರ ಕೈಲಿ ಹಿಡ್ದಿರೋದು ಅಂಕುಶ. ಪ್ರಾಕ್ಟೀಸ್ ಮಾಡಿಸ್ತಾ ಇದಾರೆ ನೋಡಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊತೈತೆ. ಹಿಂದೆ ಕಾಲು ಎತ್ತು ಅಂದಾಗ ಹಿಂದೆ ಕಾಲು, ಮುಂದೆ ಕಾಲು ಎತ್ತ ಅಂದಾಗ ಮುಂದೆ ಕಾಲು. ಇದು ಪ್ರಾಕ್ಟೀಸ್. ಮನುಷ್ಯರಾದ್ರೂ ಮಾತು ಕೇಳಲ್ಲ, ಅದಕ್ಕೋಸ್ಕರ ಪ್ರಾಣಿ ಎಷ್ಟು ಚೆನ್ನಾಗಿ ಕೇಳ್ತೈತೆ ನೋಡಿ. ಓ, ಅಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು ನೋಡಿದ್ರಾ? ಗಾಂಭೀರ್ಯ ಅಂತಾರಲ್ಲ, ರಾಜ ಗಾಂಭೀರ್ಯ, ಅದನ್ನ ನೋಡ್ಬೋದು ಆನೆಗಳಲ್ಲಿ. ಆ ದಂತ ನೋಡಿ. ಈಗ ಆನೆ ಮುಗೀತು, ಎಲ್ಲ ದೊಡ್ಡ ದೊಡ್ಡ ಆನೆ. ಮಿಸ್ ಆಗಿ ಸಿಗಾಕೊಂಡ್ರೆ ಪಚ್ಚಿನೆಯ.
ಇದೆಸರು ಬಂದು ಸಾಗರ, ಗಂಡು ಆನೆ.
ಇದ್ರ ಹೆಸರು ಸಾಗರ.
ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹುಟ್ಟಿತ್ತು. ಇಪ್ಪತ್ತಾರು ವರ್ಷ ಈ ಆನೆಗೆ.
ಬರೀ ಇಪ್ಪತ್ತಾರು ವರ್ಷನಾ? ಮೂವತ್ತೆಂಟು ವರ್ಷ ಕಣ್ರಿ.
ಹಂಗಾರೆ ಸರಿಯಾಗಿ ಓದಕ್ ಬರ್ಲಿಲ್ಲ ಬಿಡಿ, ಸಾರಿ ತಪ್ಪಾಯ್ತು.
ಅಲ್ಲಿ ಅದಕ್ಕಿಂತ ದೊಡ್ಡ ಆನೆ ಐತೆ, ಇದಕ್ಕಿಂತ ದೊಡ್ಡ ಆನೆ. ಬನ್ನಿ. ಆನೆ ಎಲ್ಲಿಂದ ಹತ್ತುತ್ತಾರೆ ಅಂತ ಕೇಳ್ತಿದ್ದಲ್ಲಪ್ಪ, ನೋಡಿ ಇಲ್ಲ ಇಲ್ಲ ಹತ್ತುತ್ತಾರೆ ಇಲ್ಲಿ, ಸರಿನಾ?
ಹಾ, ಏಣಿ ಇದೆ ಇಲ್ಲೇ.
ಹಾ, ಎಷ್ಟೊಂದ್ ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ ಆನೆ ಮೇಲೆ ಹತ್ತಕ್ಕೆ. ಒಬ್ರು ಇದಾರೆ, ಆರಾಮಾಗಿ ಮಲಗಿದ್ದಾರೆ.
ಸ್ನಾನ ಮಾಡಿಸ್ತವ್ರು ನೋಡಿ. ಅದು ಸೊಂಡ್ಲು ಸೊಂಡ್ಲು ಕೆಳಗೆ ತೊಳೆಯಪ್ಪ ಅಂತ ಎತ್ಕೊಂಡು ನಿಂತಿದೆ ಸೊಂಡ್ಲು. ಏನ್ ಚೆನ್ನಾಗಿ ರಾಜ ವೈಭೋಗ.
ಬ್ಲೈಂಡು, ವಯಸ್ಸು ಮೂವತ್ತೈದು ವರ್ಷ ವಯಸ್ಸಾಗಿದೆ.
ಈಗ ಬಿಟ್ಬಿಡ್ತಾರೆ ಅಲ್ವಾ? ಇಷ್ಟೊತ್ತವರೆಗೆ ಇಟ್ಕೊಂಡಿರ್ತಾರೆ, ಈಗ ಬಿಟ್ಬಿಡ್ತಾರೇನೋ.
ಹ್ಮ್ ನೋಡಿ, ಆನೆಗಳು ಫಾಸ್ಟ್ ಆಗಿ ಹೋಗ್ತಾವೆ, ಕಾಡ್ಗೆ ಬೇಗ ಹೋಗ್ಬಿಡೋಣ ಅಂತ. ಅದಂತೂ ಓಡೋಯ್ತೈತೆ. ಇದಕ್ಕಿಲ್ಲೇ ಊಟ ಚೆನ್ನಾಗ್ ಆಗ್ತಿರೋಣ, ಇದು ನಿಧಾನಕ್ಕೆ ಹೋಗ್ತಾ ಇದೆ.
ಅಯ್ಯೋ ಬಿಡಲ್ಲಿ ಹೋಗ್ಬೇಕು, ಯಾಕೆ ಸುತ್ತ ಸೋಮಾರಿ ಇದು.
ಓಡಿ ಹೋಗಿ ಓಡೇ ಹೋಯ್ತದು.